ಈಗ ನಾವೇನು ಈ ಬಾಟ್ಲು ಕೊಟ್ಟವಲ್ಲ, ಸೂಕ್ಷ್ಮಾಣುಜೀವಿ ಇರುತ್ತೆ ಅದರಲ್ಲಿ. ಅದೇನಾಗತ್ತೆ, ನಿಮಗೆ ಭೂಮಿಯಲ್ಲಿ ಹೋಗಿ ಕರಗಿಸಿ, ಆ ಗೊಬ್ಬರನ ಕರಗಿಸಿ ಗಿಡಗಳಿಗೆ. ಅದೇನು ಎಲ್ಲಿಂದನೂ ಬೇರೆ ಕಡೆಯಿಂದ ತಂದಿರೋದಲ್ಲ, ನಮ್ಮ ಭೂಮಿಯಲ್ಲಿ ಅವೈಲಬಲ್ ಇದ್ದಿದ್ದೆ, ನಮ್ಮ ಸುತ್ತಮುತ್ತಲು ಅವೈಲಬಲ್ ಇರೋಂಥವೇ. ಈಗೇನು ಹಾಲು ಮೊಸರಾಗಿ ಹೆಪ್ಪಾಕಿದ್ರೆ ಮೊಸರಾಗತ್ತೆ ನೋಡಿ, ಆ ರೀತಿ ಬ್ಯಾಕ್ಟೀರಿಯಾಗಳು ಇದರಲ್ಲಾದರೂ ಏನು DAP ಹಾಕಿರೋದನ್ನು ಕರಗಿಸಿ ಗಿಡಕ್ಕೆ ಕೊಡುವಂಥದ್ದು, ಇಲ್ಲ ಪೊಟ್ಯಾಶ್ ಹಾಕಿದ್ದು ಏನು ಅದನ್ನು ಗಿಡಕ್ಕೆ ಕರಗಿಸಿ ಕೊಡುವಂಥದ್ದು ಕೆಲಸನ ಇದು ಮಾಡುತ್ತೆ.
ಮಣ್ಣು ಆರೋಗ್ಯದಿಂದ ಇದ್ದರೆ ಮಾತ್ರ ಉತ್ತಮ ಫಸಲು ತೆಗೆಯಲು ಸಾಧ್ಯ ಎಂದು ಜಿ ನಾಗರಾಜ್, ರಸಗೊಬ್ಬರ ಮತ್ತು ಕ್ರಿಮಿನಾಶ ಮಾರಾಟಗಾರರ ಸಂಘದ ಅಧ್ಯಕ್ಷರು ಉದ್ಘಾಟಿಸಿ ಮಾತನಾಡಿದರು. ನಗರದ ಟಿಎಪಿಸಿಎಂಎಸ್ ಕಚೇರಿ ಆವರಣದಲ್ಲಿ ಡಿಸೆಂಬರ್ 5ರಂದು ಆತ್ಮ ಯೋಜನೆಯಡಿಯಲ್ಲಿ ವಿಶ್ವ ಮಣ್ಣು ದಿನಾಚರಣೆಯನ್ನ ಹಮ್ಮಿಕೊಂಡಿದ್ದರು. ರೈತರನ್ನುದ್ದೇಶಿಸಿ ಉದ್ಘಾಟಿಸಿ ಮಾತನಾಡಿದ ಅವರು, ಮಣ್ಣಿನ ರಕ್ಷಣೆ ನಮ್ಮೆಲ್ಲರ ಹೊಣೆ. ಇದೇ ಕಾರಣಕ್ಕೆ ಪ್ರತಿ ವರ್ಷ ಡಿಸೆಂಬರ್ 5ರಂದು ವಿಶ್ವ ಮಣ್ಣಿನ ದಿನವನ್ನು ಆಚರಿಸಲಾಗುತ್ತದೆ. ಮನುಷ್ಯನಿಗೆ ಅಗತ್ಯವಿರುವಂತೆ ಮಣ್ಣಿಗೂ ಪೋಷಕಾಂಶದ ಅಗತ್ಯವಿರುತ್ತದೆ. ರೈತರು ಮಣ್ಣಿನ ಫಲವತ್ತತೆ ಹೆಚ್ಚಿಸಲು ತಮ್ಮ ಜಮೀನುಗಳಲ್ಲಿ ಮಣ್ಣು ಪರೀಕ್ಷೆ ಮಾಡಿಸಿ ಉತ್ತಮವಾದ ವ್ಯವಸಾಯ ಮಾಡಬೇಕು ಎಂದು ಅವರು ಸಲಹೆ ನೀಡಿದರು.
ನೆರವೇರಿಸಲು ನೀವೆಲ್ಲ ಆಗಮಿಸಿದಂಥ ಈ ಸಂದರ್ಭದಲ್ಲಿ ನಮಗೆ ತಿಳಿಸೋದೇನಪ್ಪ ಅಂದರೆ, ಹೆಚ್ಚು ಕಡಿಮೆ ನಾವು ಪ್ರತಿ ಒಂದು 2 ವರ್ಷಕ್ಕೊಂದ್ಸಲ ಮಣ್ಣಿನ ಪರೀಕ್ಷೆ ಮಾಡಿಸ್ಬೇಕು. ನಮ್ಮ ರಾಯಚೂರು ಯೂನಿವರ್ಸಿಟಿಯಲ್ಲಿ ಇದನ್ನ ಒಂದು ಸೌಲಭ್ಯ ಇದೆ. ಅವರು ರೈತರ ಪರವಾಗಿ ಮಣ್ಣನ್ನು ನೀವು ಆಳವಾಗಿ ತೆಗೆದು ಒಂದು ಪರೀಕ್ಷೆಗೆ ಕೊಟ್ಟರೆ ಅವರು ನಿಮಗೆ ಮರುದಿನ ರಿಪೋರ್ಟ್ ಕೊಡ್ತಾರೆ. ಆ ರಿಪೋರ್ಟ್ ಹಿಡಿದು ನೀವು ಈ ನಮ್ಮ ಭೂಮಿಗೆ ಯಾವ ಥರ ಗೊಬ್ಬರ ಹಾಕ್ಬೇಕು, ಎಷ್ಟು ಗೊಬ್ಬರ ಹಾಕ್ಬೇಕು ಅಂತೇಳಿ ಒಂದು ಮಾಹಿತಿ ಸಿಗ್ತದೆ. ಆ ಒಂದು ಮಾಹಿತಿ ಪ್ರಕಾರ ನಾವು ಗೊಬ್ಬರ ಬಳಸಬೇಕು. ಈಗ ಅದೆಲ್ಲ ಬಿಡ್ತೀವಿ ನಾವು ಹೆಚ್ಚು ಕಮ್ಮಿ. ನಾನು ಕಾಂಪಿಟೇಷನ್ ಮೇಲೆ ಹಾಕ್ಬಿಡ್ತೀನಿ. ಬಗಲಾಗ 10 ಚೀಲ ಹಾಕ್ಯಾನ ಅಂತೇಳಿ ಇನ್ನೊಬ್ಬ 15 ಚೀಲ ಹಾಕೋದು, ಇನ್ನೊಬ್ಬ 8 ಚೀಲ ಹಾಕ್ಯಾನ ಅಂತ ಇನ್ನೊಂದು 12 ಚೀಲ ಹಾಕೋದು. ಹಿಂಗಾಗಿ ನಮ್ಮ ಭೂಮಿಗಳನ್ನ ನಾವೇ ಕೆಡ್ಸ್ಕೊಂಬಕತ್ತೀವಿ. ಈ ಒಂದು ಪರಿಸ್ಥಿತಿಯಿಂದ ನಮ್ಮ ಭೂಮಿಯಲ್ಲಿ ಇಳುವರಿ ಕೂಡ ಕಡಿಮೆ ಆಗ್ತದೆ. ಮುಂದಿನ ದಿನಗಳಲ್ಲಿ ಈ ಒಂದು ಯಾವುದೇ ಬೆಳೆ ಅಷ್ಟು ಅಚ್ಚುಕಟ್ಟಾಗಿ ಬರುವುದಿಲ್ಲ ಮತ್ತು ಇಳುವರಿ ಬರುವುದಿಲ್ಲ. ಇದಕ್ಕೆ ಕಾರಣ ಆಗುತ್ತದೆ. ಅದೇ ರೀತಿಯಾಗಿ ನಾವು ಈ ಒಂದು ಮಣ್ಣಿನ ಪರೀಕ್ಷೆಯಿಂದ ಯಾವ ಥರ ನಾವು ಗೊಬ್ಬರ ಬಳಸಬೇಕೆಂಬುದರ ಮಿತಿ ಒಂದು ಬಳಸಿದಲ್ಲಿ ಮಾತ್ರ ರೈತರು ನಾವು ಹೆಚ್ಚಿನ ಒಂದು ಇಳುವರಿ ಪಡೆಯಲು ಮತ್ತು ಲಾಭದಾಯಕ ರೈತರಾಗಲು ನಾವು ಸಹಾಯ ಆಗ್ತದೆ. ಹಂಗಂತೇಳಿ ಈ ಒಂದು ಪ್ರತಿಯೊಂದು ಡಿಸೆಂಬರ್ 5ರಂದು ಈ ಕಾರ್ಯಕ್ರಮವನ್ನು ನಮ್ಮ ಡಿಪಾರ್ಟ್ಮೆಂಟ್ ಆಯಿತು, ನಮ್ಮ ಸೊಸೈಟಿ ಮುಖಾಂತರ ಆಯಿತು, ನಮ್ಮ ರಸಗೊಬ್ಬರ ವಿತರಕರಾಯಿತು ಮತ್ತು ನಮ್ಮ ಕಂಪನಿಯವರ ಪರವಾಗಿ ಎಲ್ಲರೂ ರೈತರಿಗೆ ಒಂದು ಮಾಹಿತಿಗೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಸದುಪಯೋಗ ಪಡಿಸಿಕೊಳ್ಬೇಕಂತೇಳಿ ತಮ್ಮೆಲ್ಲ ರೈತರಲ್ಲಿ ನಾವು ವಿನಂತಿ ಮಾಡುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು.
అధిక మోతాదు ఎరువుల వాడకం భూమి ఆరోగ్యానికి హానికరం. సగానికే ఎరువుల మోతాదు ఎన్టెక్ లోని డిఎంపిపి టెక్నాలజీతో ఇక భూమికి ఆరోగ్యం, రైతుకి సౌభాగ్యం. మునారా వారి ఎన్టెక్.
ನಂತರ ಕೃಷಿ ಇಲಾಖೆ ಅಧಿಕಾರಿ ಗುರುನಾಥ್ ಭೂಸನೂರ್ ಮತ್ತು ಶಶಿಕುಮಾರ್, ಕ್ರಿಫ್ಕೋ ಮಾರ್ಕೆಟಿಂಗ್ ಅಧಿಕಾರಿ ರಾಯಚೂರು ಹಾಗೂ ಗೋವಿಂದರಾಜ್, ಇಫ್ಕೋ ಮಾರ್ಕೆಟಿಂಗ್ ಅಧಿಕಾರಿ ರಾಯಚೂರು ಅವರು ಮಾತನಾಡಿ, ರೈತರು ಮಣ್ಣಿನ ಫಲವತ್ತತೆಯನ್ನು ಕಾಪಾಡಿಕೊಳ್ಳಬೇಕು. ಮಣ್ಣು ಆರೋಗ್ಯದಿಂದ ಇದ್ದರೆ ಮಾತ್ರ ಉತ್ತಮ ಫಸಲು ತೆಗೆಯಲು ಸಾಧ್ಯವಾಗುತ್ತದೆ. ಮಣ್ಣು ಭೂಮಿಯ ಮೇಲೆ ವಾಸಿಸುವ ಸಕಲ ಜೀವನ ಆಧಾರವಾಗಿದೆ. ಪ್ರತಿ ಮನುಷ್ಯನ ಆಹಾರ ಅಗತ್ಯವನ್ನ ಮಣ್ಣು ನೀಗಿಸುತ್ತಾ ಬಂದಿದೆ. ಮಣ್ಣು ಒಮ್ಮೆ ನಾಶವಾದರೆ ಮರಳಿ ಪಡೆಯಲಾಗದ ಅಮೂಲ್ಯ ಸಂಪತ್ತು. ಮಣ್ಣಿನ ಪ್ರಮಾಣ, ಗುಣಮಟ್ಟಗಳಲ್ಲಿ ವ್ಯತ್ಯಯ ಉಂಟಾದರೆ ಅದು ನಮ್ಮ ಆಹಾರ, ನೀರು, ಗಾಳಿ, ಇಡೀ ಪರಿಸರ ವ್ಯವಸ್ಥೆಯ ಮೇಲೆ ಪರಿಣಾಮ ಉಂಟು ಮಾಡುತ್ತದೆ. ಆದ್ದರಿಂದ ಮಣ್ಣಿನ ರಕ್ಷಣೆ ನಮ್ಮೆಲ್ಲರ ಧ್ಯೇಯವಾಗಬೇಕು. ಮಣ್ಣಿನ ಆರೋಗ್ಯ ಉತ್ತಮವಾಗಿದ್ದರೆ ಭೂಮಿಯ ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತದೆ. ಇದರಿಂದ ಭೂಮಿಯ ಮೇಲೆ ಇರುವ ಮರ, ಗಿಡ, ಸಸ್ಯ ಸಂಕುಲ ಸಮೃದ್ಧಿಗೊಳ್ಳುವುದರ ಜೊತೆಯಲ್ಲಿ ರೈತರು ಬೆಳೆಯುವ ವಿವಿಧ ಕೃಷಿ ಬೆಳೆಗಳು ಸಹ ಸಮೃದ್ಧಿಯಾಗಿ ಬೆಳೆಯುತ್ತವೆ ಎಂದು ಅವರು ಹೇಳಿದರು.
ಬರಬೇಕು. ವರ್ಷ ವರ್ಷ ಏನ್ ಮಾಡ್ತೀವಿ, ಅದೇ DAP, ಅದೇ 10-26, ಅದೇ 20-20. ಅಟ್ಲೀಸ್ಟ್ 20-20ರಲ್ಲಿ ಪೊಟ್ಯಾಶ್ ಕೂಡ ಇರೋದಿಲ್ಲ. ಓನ್ಲಿ ಏನಿರುತ್ತೆ, ಸಾರಜನಕ, ರಂಜಕ, ಅಂದ್ರೆ ನೈಟ್ರೋಜನ್, ಫಾಸ್ಫರಸ್ ಇರುತ್ತೆ, ಪೊಟ್ಯಾಶ್ ಇರೋದೇ ಇಲ್ಲ. ಇನ್ನೊಂದ್ ಸ್ವಲ್ಪ ಸಲ್ಫರ್ ಇರುತ್ತೆ. 0 0 20 20 0 13ರಲ್ಲಿ. ಈ ರೀತಿ ಇದ್ದಾಗ ಏನಾಗುತ್ತೆ, ಗೊಬ್ಬರದಲ್ಲಿ ನಾವು ಎಲ್ಲಾ ಪೋಷಕಾಂಶಗಳ ಅವಶ್ಯಕತೆ ಇದ್ದಾಗ ನನಗೆ ಡಾಕ್ಟರ್ ಹೇಳಿರ್ತಾರೆ, ನೀನ್ ಎಲ್ಲಾ ತಿನ್ನು ಅಂತಂದಾಗ ಕೇವಲ ನಾನು ಬರೀ ರೊಟ್ಟಿ ತಿಂದು ರೊಟ್ಟಿ ಸಾಂಬಾರ್ ತಿಂತ ಹೋದ್ರೆ ನನ್ನ ಬಾಡಿಗೆ ಏನಾಗುತ್ತೆ, ಪ್ರೋಟೀನ್ ಸಿಗೋದಿಲ್ಲ ಅಥವಾ ವಿಟಮಿನ್ಗಳು ಸಿಗೋದಿಲ್ಲ. ಹಿಂಗಾದಾಗ ಏನಾಗುತ್ತೆ, ಆರೋಗ್ಯ ಹಾಳಾಗೋಗುತ್ತೆ. ಇದೇ ರೀತಿ ಮಣ್ಣಿನ ಆರೋಗ್ಯ ಕಳೆದ ಸುಮಾರು 20-30 ವರ್ಷದಿಂದ ಏನ್ 1970-80 ಗ್ರೀನ್ ರೆವಲ್ಯೂಷನ್ ಆದಾಗಿಂದ ನಾವು ಭೂಮಿಗೆ ಹಾಕೊಂಡು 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 ಏನಾಗ್ತಾ ಇದೀವಿ, ಬರೀ DAP ಹಾಕ್ತಾ ಇದೀವಿ, ಯೂರಿಯಾ ಹಾಕ್ತಾ ಇದೀವಿ, ಪೊಟ್ಯಾಶ್ ಹಾಕ್ತಾ ಇದೀವಿ, ಉಳಿದಿದ್ದು ಯಾವುದೇ ಗೊಬ್ಬರಗಳನ್ನು ಹಾಕ್ತಾ ಇಲ್ಲ. ಈ ಯೂರಿಯಾ ಅನ್ನೋದೇನಿದೆ, ಪ್ರಪ್ರಥಮವಾಗಿ ಯೂರಿಯಾ ತಗೊಂಡ್ರೆ ಸಾರ್ವಜನಿಕದ 46% ಇರುತ್ತೆ. 46% ಅಂದ್ರೆ 1 ಕೆಜಿ ನೀವು 50 ಕೆಜಿ ಬ್ಯಾಗ್ ಹಾಕಿದ್ರೆ 23 ಕೆಜಿ ಭೂಮಿಗೆ ಸಿಗುತ್ತೆ ಇದ್ರಲ್ಲಿ ಸಾರಜನಕ. ಈ 23 ಕೆಜಿಲಿ ಕೇವಲ 30ರಿಂದ 40% ಗಿಡಕ್ಕೆ ಸಿಗುತ್ತೆ. ಇನ್ನು 60%, 50ರಿಂದ 60% ಭೂಮಿಲಿ ವೇಸ್ಟ್ ಆಗಿ ಹೋಗುತ್ತೆ. ಅಂದ್ರೆ ಕೆಲವೊಂದ್ಸಲಿ ಜೋರಾಗಿ ನೀರ್ ಬರುತ್ತೆ, ಕೊಚ್ಕೊಂಡು ಹೋಗ್ಬಿಡುತ್ತೆ. ಒಂದ್ಸಲಿ ಬಿಸಿಲು ಜೋರಿದ್ರೆ ಗಾಳಿಗೆ ಆವಿ ಆಗೋಗುತ್ತೆ. ಹಿಂಗಾದಾಗ ಏನಾಗುತ್ತೆ, ನಾವು ಹಾಕೋ ಗೊಬ್ಬರದಲ್ಲಿ ಬಹಳಷ್ಟು ಗಿಡಗಳಿಗೆ ತಲುಪೋದೇ ಇಲ್ಲ. ಹಿಂಗಾದಾಗ ಈ ಗಿಡಗಳಿಗೆ ಯಾವಾಗ ತಲುಪೋದಿಲ್ವಲ್ಲ, ಇದು ವೇಸ್ಟ್ ಆಗುತ್ತೆ. ಒಂದ್ ಯಾವುದೇ ರೀತಿ ಮಾರ್ಕೆಟ್ ಅಲ್ಲಿ ಸಬ್ಸಿಡಿ ಇರೋದಿಲ್ಲ, ಅದರಿಂದ ಸ್ವಲ್ಪ ರೇಟ್ 225 ರೂಪಾಯಿ MRP ಇರುತ್ತೆ. ಇದನ್ನ ಒಂದ್ಸಲಿ ಉಪಯೋಗಿಸಿ ನೋಡಿ, ಗಿಡಗಳಿಗೆ ಏನಾಗುತ್ತೆ, ಡೈರೆಕ್ಟ್ ಎಲೆಗಳ ಮೇಲೆ ಯೂರಿಯಾ ಬೀಳೋದ್ರಿಂದ ಭೂಮಿಗೆ ಹೋಗಿ ನಿಮ್ಮ ಭೂಮಿ ಹಾಳಾಗೋದೇನಿತ್ತಲ್ಲ ಆರೋಗ್ಯ, ಅದು ಭೂಮಿ ಆರೋಗ್ಯ ಚೆನ್ನಾಗಿರುತ್ತೆ, ಎಲೆಗಳಿಂದ ಡೈರೆಕ್ಟ್ ಹೀರ್ಕೊಳ್ಳುತ್ತೆ. ಅದರಿಂದ ಭೂಮಿಯಲ್ಲಿರುವಂತಹ ನಮ್ಮ ಏನ್ ಸಾವಯವ ಪದಾರ್ಥಗಳು ಹಾಳಾಗೋದು ತಪ್ಪುತ್ತೆ. ಇದೊಂದು ನ್ಯಾನೋ ಯೂರಿಯಾ, ಇನ್ನೊಂದು ನ್ಯಾನೋ DAP. ಇಲ್ಲಿವರೆಗೂ ಏನಾಗ್ತಾ ಇದೀವಲ್ಲ DAP ಕೂಡ ಅಷ್ಟೇ 30ರಿಂದ 40% ಗಿಡಕ್ಕೆ ಸಿಗುತ್ತೆ. ಇನ್ನು ಉಳಿದಿದ್ದೆಲ್ಲ ಅದನ್ನ ಬೇರೆ ಕೊಚ್ಕೊಂಡು ಹೋಗೋದಿಲ್ಲ, ಭೂಮಿಲೇ ಉಳ್ಕೊಳ್ಳುತ್ತೆ. ಇವ್ರು ಹೇಳ್ದಂಗೆ ಇಲ್ಲಿ ಬಯೋ ಫರ್ಟಿಲೈಸರ್ಸ್ ಏನ್ ಕೊಟ್ಟಿದಾರಲ್ಲ, ಅವನ್ನ ನೀವು ಭೂಮಿಗೆ ಹಾಕಿದ್ರೆ ಆ ಭೂಮಿಲಿರುವಂತಹ ರಂಜಕ ಏನು ಕರಗಿರಲ್ವಲ್ಲ, ಆ ರಂಜಕನ ಮತ್ತೆ ಗಿಡಗಳಿಗೆ ಸಿಗೋ ತರ ಮಾಡುತ್ತೆ. ಅದರಿಂದ ನೀವು ಬಯೋ ಫರ್ಟಿಲೈಸರ್ಸ್ ನ ಭೂಮಿಗೆ ಹಾಕ್ರಿ. ಜೊತೆಯಲ್ಲಿ ಯಾವಾಗ DAP ಅವಶ್ಯಕತೆ ಇದೆಯಲ್ಲ, ಒಂದು ಬ್ಯಾಗ್ ಬದಲು ಒಂದು ಬಾಟ್ಲ್ DAP ನ ಒಂದು ಎಕರೆಗೆ ಸಿಂಪರಣೆ ಮಾಡಬಹುದು ಇದನ್ನ.
ಸೊ ಇದನ್ನ ಸಿಂಪಡಣೆ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಗಿಡಗಳಿಗೆ ಸಾಕಾಗುವಂತ ರಂಜಕ ಅಂದ್ರೆ ಫಾಸ್ಫರಸ್ ಸಿಗುತ್ತೆ, ಗಿಡಗಳು ಚೆನ್ನಾಗಿ ಬೆಳೀತವೆ.
ಈ ಸಂದರ್ಭದಲ್ಲಿ ಎಡಿಎ ಗುರುನಾಥ್ ಬುಸ್ನೂರ್ ಮಠ, ಜಿ ನಾಗರಾಜ್, ರಸಗೊಬ್ಬರ ಮತ್ತು ಕ್ರಿಮಿನಾಶಕ ಮಾರಾಟಗಾರರ ಸಂಘದ ಅಧ್ಯಕ್ಷರು ಹಾಗೂ ಶಶಿಕುಮಾರ್, ಕ್ರಿಬ್ಕೋ ಮಾರ್ಕೆಟಿಂಗ್ ಅಧಿಕಾರಿ ರಾಯಚೂರು, ಗೋವಿಂದರಾಜ್, ಇಫ್ಕೋ ಮಾರ್ಕೆಟಿಂಗ್ ಅಧಿಕಾರಿ ರಾಯಚೂರು, ಸುಗಪ್ಪಗೌಡ ಚೀಕಲ್ಪರ್ವಿ, ಟಿಎಪಿಸಿಎಂಎಸ್ನ ಕಾರ್ಯದರ್ಶಿ ರಮೇಶ್ ಸೇರಿದಂತೆ ರೈತರು ಇದ್ದರು.